ವೀರವನಿತೆ ಕಿತ್ತೂರಾಣಿ ಚೆನ್ನಮ್ಮ ಹಾಗೂ ವೀರರಾಣಿ ಅಬ್ಬಕ್ಕ ಅವರ ರಥಯಾತ್ರೆಯ ಕಲಬುರಗಿ ಜಿಲ್ಲೆಗೆ ಆಗಮಿಸ್ತಾ ಇರುವ ಕುರಿತು ಎಬಿವಿಪಿ ರಾಜ್ಯ ಸಹ ಕಾರ್ಯದರ್ಶಿ ಹನುಮಂತ ಬಗ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದ್ದಾರೆ. ವೀರವನಿತೆ ಕಿತ್ತೂರಾಣಿ ಚೆನ್ನಮ್ಮ ಅವರು ಬ್ರಿಟಿಷರ ವಿರುದ್ಧ ವಿಜಯ ಸಾಧಿಸಿ 200 ವರ್ಷಗಳು ತುಂಬಿರೋ ಕಾರಣ ಭಾರತದ ಮೊದಲ ಮಹಿಳಾ ಸ್ವಾತಂತ್ರ್ಯಗಾರ್ತಿ ವೀರರಾಣಿ ಅಬ್ಬಕ್ಕ ಅವರ 500ನೇ ಜಯಂತ್ಯೋತ್ಸವ ಅಂಗವಾಗಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಕರ್ನಾಟಕ ಉತ್ತರ ಪ್ರಾಂತ ವತಿಯಿಂದ ರಥಯಾತ್ರೆಯನ್ನ ಹಮ್ಮಿಕೊಳ್ಳಲಾಗಿದೆ. ಯುವ ಜನತೆಗೆ ಆದರ್ಶವಾಗಬೇಕು, ನಮ್ಮ ನಾಡಿನ ವೀರವನಿತೆಯರನ್ನ ಸ್ಮರಿಸಿಕೊಳ್ಳುವ ದೃಷ್ಟಿಯಿಂದ ಈ ರಥಯಾತ್ರೆಯನ್ನ ಹಮ್ಮಿಕೊಳ್ಳಲಾಗಿದೆ. ಈ ರಥಯಾತ್ರೆಯು ಸೆಪ್ಟೆಂಬರ್ 19ರಿಂದ 250ರವರೆಗೆ 7 ದಿನಗಳ ಸುಮಾರು 2500 ಕಿಲೋಮೀಟರ್ ನಡೆಯಲಿದೆ. ರಥಯಾತ್ರೆ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು, ಸಾರ್ವಜನಿಕರು ಭಾಗವಹಿಸುವ ಮೂಲಕ ಯಶಸ್ವಿಗೊಳಿಸಬೇಕೆಂದು ಎಬಿವಿಪಿ ವಿನಂತಿಸಲಾಗಿದೆ.
ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತು ಕರ್ನಾಟಕ ಉತ್ತರ ಪ್ರಾಂತ ವತಿಯಿಂದ ಈ ದೇಶಕ್ಕಾಗಿ ಹೋರಾಡಿದ ಮಹಾನ್ ವ್ಯಕ್ತಿಗಳ ಆದ ವೀರರಾಣಿ ಅಬ್ಬಕ್ಕ ಹಾಗೂ ಕಿತ್ತೂರಾಣಿ ಚೆನ್ನಮ್ಮ ಅವರ ರಥಯಾತ್ರೆ ಹಮ್ಮಿಕೊಂಡಿತ್ತು. ಈ ರಥಯಾತ್ರೆಯ ವಿಷಯ ಉದ್ದೇಶ ಏನಪ್ಪ ಅಂತಂದರೆ, ರಾಣಿ ಅಬ್ಬಕ್ಕ ಅವರ 500 ಜನ್ಮ ಉತ್ಸವ ಇರೋದು ಹಾಗೂ ಕಿತ್ತೂರಾಣಿ ಚೆನ್ನಮ್ಮ ಅವರ 200 ವಿಜಯೋತ್ಸವ ಕಾರ್ಯಕ್ರಮ. ಇದು ಎರಡು ರಥಗಳನ್ನು ವಿದ್ಯಾರ್ಥಿ ಪರಿಷತ್ತು ಹಮ್ಮಿಕೊಂಡಿದೆ. ಒಂದು ಧಾರವಾಡದಿಂದ ಆರಂಭ ಆಗುತ್ತೆ, ಇನ್ನೊಂದು ಬೀದರಿಂದ. ಇದು 19ನೇ ತಾರೀಕಿಗೆ ರಥ ಚಾಲನೆ ನೀಡುತ್ತಾರೆ. ಸೊ ಹಾಗಾಗಿ ಒಂದನೇ ರಥ ಬೀದರಿಂದ ಚಾಲನೆ ಆಗಿ 19 ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ನಮ್ಮ ಕಲಬುರಗಿ 20 ತಾರೀಕಿಗೆ ಬರುತ್ತೆ. ಕಲಬುರಗಿಯಲ್ಲಿ 20ನೇ ತಾರೀಕಿಗೆ ರಾಮ ಮಂದಿರದಿಂದ ರಥಯಾತ್ರೆ ಚಾಲನೆ ಆಗಿ ಪಟೇಲ್ ಸರ್ಕಾರ ವೃತ್ತದ ಮೂಲಕ NV ಕಾಲೇಜವರೆಗೆ ಸಾರ್ವಜನಿಕ ಬೃಹತ್ವಾದ ಕಾರ್ಯಕ್ರಮ ಇದೆ. ಈ ರಥದ ಉದ್ದೇಶ ಇಷ್ಟೇ, ವಿದ್ಯಾರ್ಥಿ ಪರಿಷತ್ತು ದೇಶಕ್ಕೆ ಮಹಿಳೆಯರು ಹೋರಾಟ ಮಾಡಿದಂಥ ವ್ಯಕ್ತಿಗಳನ್ನು ಇವತ್ತು ವಿದ್ಯಾರ್ಥಿ ಸಮುದಾಯದಲ್ಲಿ ಪರಿಚಯಿಸಿಕೊಳ್ಳಲೇ ವಿದ್ಯಾರ್ಥಿ ಪರಿಷತ್ತು ಈ ರಥಯಾತ್ರೆಯನ್ನು ಹಮ್ಮಿಕೊಂಡಿತ್ತು. ಸೊ ಹಾಗಾಗಿ ಇವತ್ತಿನ ಸುಮಾರು ರಥಯಾತ್ರೆ ಕರ್ನಾಟಕದಿಂದಾಗಿ ಸುಮಾರು 40 ಶಾಖೆಗಳಲ್ಲಿ ರಥಯಾತ್ರೆ ಹೋಗುತ್ತೆ. ಸುಮಾರು 10 ಲಕ್ಷಕ್ಕೆ ವಿದ್ಯಾರ್ಥಿಗಳು ಮುಟ್ಟುವಂಥ ಕೆಲಸ ವಿದ್ಯಾರ್ಥಿ ಪರಿಷತ್ ಹಮ್ಮಿಕೊಂಡಿದೆ. ಈ ರಥಯಾತ್ರೆಯಲ್ಲಿ ರಾಜ್ಯದ ಎಲ್ಲ ವಿದ್ಯಾರ್ಥಿ ಸಮುದಾಯ ಮಿತ್ರರು ಹಾಗೂ ಗಣ್ಯ ವ್ಯಕ್ತಿಗಳು ಈ ರಥಯಾತ್ರೆಯಲ್ಲಿ ಭಾಗವಹಿಸಬೇಕಾಗಿ ವಿದ್ಯಾರ್ಥಿ ಪರಿಷತ್ತು ಅಪೇಕ್ಷಿಸುತ್ತದೆ ಮತ್ತು ರಥಯಾತ್ರೆಗೆ ಸ್ವಾಗತ.
Bureau report, SSV news, Kalaburagi.